ಕೋಚ್ಮೋ ನಿರ್ದೇಶಕರು ಹಾಗೂ ಜಾತ್ಯಂತ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇಪಲ್ಲಿ ನಾಗಾರ್ಜುನ ಅವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶಾಮಗೌಡ್ರೆ ಹಾಗೂ ನಮ್ಮ ಸಂಘದ ಕಾರ್ಯದರ್ಶಿಗಳು ಹಾಗೂ ನಮ್ಮ ಪಕ್ಷದ ಕಾರ್ಯದರ್ಶಿಗಳು ಹಾಗೂ ಯೂನಿಯನ್ ಅಧ್ಯಕ್ಷ ಆಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ ಹಾಗೂ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ ಅವರೇ, ಮುನ್ಶಾಮ್ ಗೌಡ್ರೆ ಮತ್ತು ಲಕ್ಷ್ಮೀಪ್ರಿಯ ಮೇಡಮ್ ಅವರೇ, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಮರಮ್ಮ ಕೇಶವ ರೆಡ್ಡಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿ ವೃಂದದವರು ಹಾಗೂ ಮಾಧ್ಯಮ ಮಿತ್ರರು, ಊರವ್ರಿಗೆಲ್ಲ, ರೆಡ್ಡಳ್ಳಿ ಗ್ರಾಮಸ್ಥರಿಗೆಲ್ಲರಿಗೂ ವಂದಿಸುತ್ತಾ, ಇವತ್ತೊಂದು ದಿವಸ ತುಂಬಾ ವಿಜೃಂಭಣೆಯಿಂದ ನನಗೆ ಇದು ಮಾಡಿದ್ರು. ನನ್ನ ಪ್ರೀತಿಯ ಸ್ನೇಹಿತರಾಗಿರ್ತಕ್ಕಂಥ ಅಶೋಕ್ ರೆಡ್ಡಿ ಅವರು ಕಳೆದ ಒಂದು ತಿಂಗಳಿಂದ ಕೂಡ ನೀವು ಯಾವತ್ತು ಬರ್ತೀರೋ ಅವತ್ತು ಊಟ ಇಟ್ಕೊಬೇಕು ಮನೆಯಲ್ಲಿ ಅಂತ ಕೇಳ್ತಾ ಇದ್ರು. ಆ ಸೌಭಾಗ್ಯ ನನಗ್ ಬಂದಿಲ್ಲ ಅಂತ ನಾನು ಕೇಳ್ಕೊಂತೀನಿ. ಯಾಕೆಂತಂದ್ರೆ ಎಲ್ಲೋ ಇರ್ತಕ್ಕಂಥ ಉದ್ಯಮಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿನ ಕರ್ಕೊಂಡ್ಬಂದು ರಾಜಕೀಯದಲ್ಲಿ ಇವತ್ತು ಮುಂದುವರಿಬೇಕು ಅಂತ ನಾನು ಮೋಟಿವೇಶನ್ ಮಾಡಿ ಇವತ್ತು ಅವ್ರಿಗಾಗಿರ್ತಕ್ಕಂಥ ಅನ್ಯಾಯದಲ್ಲಿ ನಂದು ಕೂಡ ಪಾಲಿದೆ ಅಂತ ಹೇಳ್ಬೋದು. ಬಹುಶಃ ಬೆಂಗಳೂರಿನ ಒಬ್ರು ಮೀಟ್ ಮಾಡಿದಾಗ, ರೆಡ್ಡಿ ನೀನು ಬರೀ ಉದ್ಯಮಿ ಮಾಡ್ಕೊಂಡಿದ್ರೆ ಆಗಲ್ಲ, ನೀನು ಊರಿಗೆ ಮತ್ತೆ ಪಂಚಾಯತಿಗೆ ಎಂಟ್ರಿ ಆಗ್ಬೇಕು ರಾಜಕಾರಣದಲ್ಲಿ ಅಂತ ಕೇಳ್ಕೊಂಡಾಗ, ಇಲ್ಲ ನಾವು ಹೊಸ್ತಾನಣ್ಣ ಅಂತ ಕೇಳ್ಕೊಂಡ್ರು. ಪ್ರತಿ ಸಾರಿ ಬಂದಾಗ ಕೂಡ ನಮ್ಗೆ ವಿಜೃಂಭಣೆಯಿಂದ ಬರಮಾಡಿ ಒಂದ್ ಸ್ವಲ್ಪ ಎಲ್ಲ ಅತ್ಯುನ್ನತವಾದ ಒಂದು ಒಂದು ಔದಾರ್ಯವನ್ನು ಕೊಟ್ಟು ಕಳಿಸ್ತಾ ಇದ್ರು. ಆದ್ರೆ ಲಾಸ್ಟ್ ಒಂದು ಫಂಕ್ಷನ್ ಅಲ್ಲಿ ಪಟಾಕಿ ಸಿಡಿಬೇಕಾದ್ರೆ ಕಣ್ಣಿಗೆ ಬಿದ್ದು ಒಂದು ಕಣ್ಣನ್ನೇ ಕಳ್ಕೊಳ್ಬೇಕಂತ ಪರಿಸ್ಥಿತಿ ಅಶೋಕ್ ಅವ್ರಿಗೆ ಬಂತು. ಈಗಾಗಲೇ ದೇವರು ದೊಡ್ಡವನು, ಈಗಾಗಲೇ ಕಣ್ಣು ಕುದುರ್ಕೊಂತ ಇದ್ದಾರೆ. ಯಾಕಂತಂದ್ರೆ ತುಂಬಾ ನೋವಾಗಿರ್ತಕ್ಕಂಥ ಸಂಗತಿ ಇವತ್ತು ಹೇಳಬೇಕಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಇವತ್ತೇನು ಊರೆಲ್ಲ ಸೇರಿ BMC ನ ಓಪನ್ ಮಾಡಿಸ್ಕೊಟ್ಟಿದ್ದೀರಿ, ಓಪನ್ ಮಾಡಿಸ್ಕೊಂಡಿದ್ದೀರಿ ಬಲ್ಕ್ ಯೂನಿಯನ್ ಬಲ್ಕ್ ಸೆಂಟರ್ ಅಂತ. ದಯವಿಟ್ಟು ಇದನ್ನ ಯಾವುದೇ ರೀತಿ ಅಡೆತಡೆ ಆಗದೆ ಮುಂದಿನ ದಿವಸದಲ್ಲಿ ಊರಿಗೆಲ್ಲ ಒಳ್ಳೇದಾಗೋ ರೀತಿ ಎಲ್ಲ ಮಾಡ್ಲಿ ಅಂತ ಕೇಳ್ಕೊಂತಾನೆ. ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ ಮಕ್ಕಳು ನಾವ್ ಅನ್ಕೊಂತೀವಿ ಯಾವ ತಂದೆ ತಾಯಿ ಮಕ್ಕಳನ್ನ ಕೆಟ್ಟವರಾಗ್ಲಿ ಕಳ್ಳರಾಗ್ಲಿ ಅಂತ ಯಾವತ್ತು ಅನ್ಕೊಳ್ಳೋದಿಲ್ಲ. ಆದ್ರೆ ಕಾಲಕ್ರಮೇಣ ಮಕ್ಳೇನಾಗ್ತವೆ, ಜೊತೆಗಾರ ಸೇರಿ ಜೊತೆ ಸಹವಾಸ ಮಾಡಿ ಈ ಒಂದು ಹೆಚ್ಚು ಕಡಿಮೆ ಆಗ್ತವೆ. ಈ ಪಂಚಾಯಿತಿಯಲ್ಲಿ ತುಂಬಾ ಕಷ್ಟ ಬಿದ್ದು ಬೆಂಬಲನ್ನ ಗೆಲ್ಲಿಸಿ ಇವತ್ತು ನಾನು ಮಾಡ್ಕೊಟ್ಟೆ. ಇವಲ್ಲಿ ಇದೇ ಊರಿಗೆ ಒಬ್ಬ ಉಪಾಧ್ಯಕ್ಷನ ಕೂಡ ಮಾಡ್ಕೊಟ್ಟೆ, ಲಾಸ್ಟ್ ಟೈಮ್ ಅಲ್ಲಿ ಉಪಾಧ್ಯಕ್ಷನ ಕೂಡ ಮಾಡ್ಕೊಟ್ಟೆ. ಆದ್ರೆ ದುರಂತ ಏನಂತಂದ್ರೆ ಇವತ್ತು ಶಾಸಕರು ಮತ್ತು ಶಾಸಕರ ಸಂಘದವರು ನಾಯಕರು ಬರ್ತಾ ಇದ್ರು ಕೂಡ ಇವತ್ತು ಆ ಉಪಾಧ್ಯಕ್ಷ ಇವತ್ತಿಲ್ಲ, ಊರಲ್ಲಿಲ್ಲ. ಯಾಕಂದ್ರೆ ಇದೇನ್ ಹೇಳ್ತಾರಂತೆ, ಇದನ್ನೇ ಹೇಳೋದು, ತಾನು ಬಯಸೋದೊಂದು ಆಗೋದೊಂದು ಅಂತ. ತಂದೆ ತಾಯಿ ಬಯಸೋದೊಂದು, ಅದು ಆಗೋದೊಂದು ಬಯಸೋದು. ಖಂಡಿತವಾಗ್ಲೂ ಈ ಊರಿನ ಜನಕ್ಕೆ ಖಂಡಿತವಾಗ್ಲೂ ನಾನು ಇದೀನಿ, ಯಥೇಚ್ಛವಾಗಿ ನನಗೆ ವೋಟ್ ಕೊಟ್ಟಿದ್ದೀರಿ. ನಿಮ್ಮ ಋಣ ತೀರ್ಸ್ಕೊಳ್ತಕ್ಕಂಥ ಅವಕಾಶಗಳ ಕಾಲಕ್ರಮೇಣವಾಗಿ ಇದೇ ರೀತಿ ಬರ್ತಾ ಇರ್ತದೆ. ಮುಂದಿನ ದಿವಸಗಳಲ್ಲಿ ಏನೇ ಇದ್ರೂ ಕೂಡ ಖಂಡಿತವಾಗ್ಲೂ ನಾನು ಅನುಕೂಲ ಮಾಡ್ಕೊಡ್ತೇನೆ ಅಂತ ಹೇಳ್ತಾ, ಇವತ್ತು ಒಂದು ಕಾಡಪ್ಪಲ್ ನಾಗರಾಜ್ ಅವ್ರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಇವರು ಬಂದಾಗಿಂದ ನಾನು ಎಂ ವೆಂಕಟಪ್ಪ ನೋಡಿಲ್ಲ, ಎಂ ಎ ಕೃಷ್ಣಪ್ಪ ನೋಡಿಲ್ಲ, ಮಣ್ಕಲ್ ವೆಂಕಟೇಶಣ್ಣ ನೋಡಿಲ್ಲ, ಹಾಗೂ ಆನಂದೂರು ಸಿನ್ನನ್ನ ನೋಡಿಲ್ಲ, ಬಟ್ ಕೇಳ್ಪಟ್ಟಿದ್ದೀನಿ. ಬಟ್ ಆದ್ರೆ ಇವರು ಮಾಡ್ತಕ್ಕಂಥ ಕೆಲವು ಕಾರ್ಯವೈಖರಿಗಳನ್ನ ಭಗವಂತ ಇನ್ನಷ್ಟು ಆರೋಗ್ಯ ಮತ್ತು ಐಶ್ವರ್ಯ ಕೊಟ್ಟು ಮತ್ತು ಮುಂದಿನ ದಿವಸದಲ್ಲಿ ಕೂಡ ಅಧಿಕಾರವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ, ಒಬ್ಬ ಶಾಸಕನ ಜೊತೆಲಿ ಒಂದು ಜಿಲ್ಲಾ ಪಂಚಾಯತಿ, ಒಂದು ತಾಲೂಕ್ ಪಂಚಾಯತಿ, ಕೆಲವು ತಾಲೂಕ್ ಪಂಚಾಯತಿ ಈ ತರ ಅಧಿಕಾರಿಗಳಿದ್ದಾಗ ಖಂಡಿತವಾಗ್ಲೂ ಮುನ್ನುಗ್ಲಿಕ್ಕೆ ಟೀಮ್ ಇರ್ತದೆ ನಮಗೆ. ಇವತ್ತು ಕಾಡೇಪಲ್ಲಿ ಇವ್ರು ಬಿಟ್ರೆ ನನಗೆ ಯಾರು ಟೀಮ್ ಇಲ್ಲ, ಡೈರಿ ಬಿಟ್ರೆ ಯಾರು ಇಲ್ಲ. ಸೊ ಮುಂದಿನ ದಿವಸದಲ್ಲಿ ನಾವೆಲ್ಲ ಒಗ್ಗೂಡಿ ತಾಲೂಕಿನ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ನಾನು ಒತ್ತು ಕೊಡ್ತೇನೆ ಅಂತ ಹೇಳ್ತಾ ಇವತ್ತು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಕಾಲ ಯಾವತ್ತೂ ಹಿಂಗಿರಲ್ಲ, ಕಾಲ ಚೇಂಜ್ ಆಗ್ತಾ ಇರ್ತದೆ. ಇವತ್ತು ಯಾಕಂದ್ರೆ ಬಡವರು ಬಡವರಾಗಿರಲ್ಲ, ಶ್ರೀಮಂತ ಶ್ರೀಮಂತರಾಗಿರಲ್ಲ. ಊರಲ್ಲಿ ನೋಡಿದೀರಾ, ಒಂದು ಕಾಲದಲ್ಲಿ 100 ಎಕರೆ ಜಮೀನು ಇದ್ರೆ ಇವತ್ತು 1 ಎಕರೆ ಬಂದಿದ್ದಾರೆ. ಇವತ್ತು ಏನು ಇಲ್ದರು ದೊಡ್ಡ ಮಾಡ್ಕೋ ಏನಂತ ಭಗವಂತನ ಇಚ್ಛೆ. ನಾಳೆ ದಿವಸ ಏನೆಲ್ಲ ಆಗುತ್ತೆ ಗೊತ್ತಿಲ್ಲ, ನಮಗೂ ಕೂಡ ಅಧಿಕಾರ ಬರುತ್ತೆ, ಮುಂದಿನ ದಿವಸದಲ್ಲಿ ಒಳ್ಳೇದಾಗುತ್ತೆ ದೇವರು ಅಂತ ಹೇಳ್ತಾ, ಇವತ್ತು ಅಧಿಕಾರ ಇಲ್ದು ಕೂಡ ಇವತ್ತೇನು ತಾರತಮ್ಯ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಬೆಳಗ್ಗೆ ಒಂದು 11 ಗಂಟೆಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟು ಬಂದಿದ್ದೀವಿ 90 ಜನ ಶಾಸಕರು. ಏಕೆಂದ್ರೆ KKRD ಅಂತ ಕಲ್ಯಾಣ ಕರ್ನಾಟಕ ಡೆವಲಪ್ಮೆಂಟ್ ಬರ್ತದೆ, ಅವ್ರಿಗೆ ವರ್ಷಕ್ಕೆ 50 ಕೋಟಿ ಕೊಟ್ರೆ ನಮ್ಮ ಒಂದು ಏನು ಈ ಬಯಲುಸೀಮೆಗೆ ಪ್ರದೇಶ ಅಂತ ಗುರುತಿರ್ತಾರೆ, 35 ಲಕ್ಷ ವರ್ಷಕ್ಕೆ ಕೊಡ್ತಾರೆ, ಭಿಕ್ಷುಕರ ಆಗ್ತಾರೆ. ಇವತ್ತು ನಾನು ತಗೊಂಡಿಲ್ಲ, ಇವತ್ತು ನಾನು ಬಿಸಾಕಿದ್ದೀನಿ. ನಿಮ್ಮ 35 ಲಕ್ಷ ನಮ್ಮ ಕ್ಷೇತ್ರಕ್ಕೆ ಬೇಡ ಅಂತ ವಾಪಸ್ ಕೊಟ್ಟು ಬಂದಿದ್ದೀನಿ. ಮುಂದಿನ ದಿವಸ 16ನೇ ತಾರೀಕು ಒಂದು ನಿಯೋಗ ಮಾಡಿ CM ಹತ್ರ ಹೋಗಿ ಕೊಟ್ರೆ ಈ ಒಂದು ಸಂಘವನ್ನು ಇಟ್ಕೊಳ್ಳಿ, ಇಲ್ಲ ಕಿತ್ತಾಕಿ. ಈ ಕಾಂಗ್ರೆಸ್ ಸರ್ಕಾರ ಏನಂತಂದ್ರೆ ಎಲ್ಲೆಲ್ಲಿ ಕಾಂಗ್ರೆಸ್ ಶಾಸಕರು ಗೆದ್ದಿದ್ದಾರೆ ಅವ್ರಿಗೆ ಮಾತ್ರ ಅಮೌಂಟ್, ನಮಗ್ ಮಾತ್ರ ಲಕ್ಷಗಟ್ಟಲೆ, ಅವ್ರಿಗೆ ಮಾತ್ರ ಕೋಟಿಗಟ್ಟಲೆ, ನಮಗ್ ಮಾತ್ರ ಲಕ್ಷಗಟ್ಟಲೆ ಕೊಡ್ತಾವ್ರೆ. ಆದ್ರೂ ಕೂಡ ನಾನು ಇಲ್ಲೇ ಇದ್ದು ನಿಮ್ಮನೆಗೆ ಬಂದು ನಿಮ್ಮೂರಲ್ಲಿ ಊಟ ಮಾಡ್ಕೊಂಡು ನಿಮ್ ಜೊತೆ ಇದ್ದು ನಿಮ್ಮ ಸರ್ವತೋ ಅಭಿವೃದ್ಧಿ ಮಾಡಕ್ಕೆ ಕೆಲಸ ಮಾಡ್ತೀನಿ. ಫಂಡ್ ಬರ್ಲಿ ಬರ್ದೇ ಇರ್ಲಿ, ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ಊರವ್ರಿಗೆಲ್ಲ ವಂದಿಸ್ತಾ, ವಿಶೇಷವಾಗಿ ಪಂಚಾಯತಿಯವರಿಗೆಲ್ಲ ವಂದಿಸ್ತಾ, ಈ ಎಲ್ಲಾ ಪಂಚಾಯತಿ ಈ ಪಂಚಾಯತಿ ಮೆಂಬರ್ಸ್ಗೆ ಒಳ್ಳೇದಾಗ್ಲಿ ನಿಮ್ಗೆಲ್ಲ ಅಂತ ಹೇಳ್ತಾ, ನಿಮ್ ಒಳ್ಳೆ ಕೆಲ್ಸಕ್ಕೆ ಮಾತ್ರ ಶಾಸಕರು ಬೇಕು, ಇದು ಬರ್ತಕ್ಕಂಥ ಅವತಾರದಲ್ಲಿ ಭಾಗ ನಿಮ್ ಬೇಡ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ ದಿವಸದಲ್ಲಿ ಆ ಸ್ವಾಮಿನ ಕೇಳ್ಕೊಂಡಿದ್ದೀನಿ, ಈ ಊರಿಗೆ ಹೆಚ್ಚಿನ ಸೌಲಭ್ಯ ಕೊಡ್ಲಿಕ್ಕೆ ನನಗೆ ಅವಕಾಶ ಕೊಡ್ಕೊ ತಂದೆ ಅಂತ ಕೇಳ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಅಶೋಕ್ ಅಂತ ಲೀಡರ್ಸು ಈ ಭಾಗದ ಈ ಪಂಚಾಯತಿ ಒಳ್ಳೆ ಒಳ್ಳೆ ಯುವ ಜನಾಂಗ ಆಚೆ ಬರ್ತಾವ್ರೆ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ.